ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸರ್ಕಾರವೇ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು ಐದು ಆರು ಸೊನ್ನೆ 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 ಒಂದು ಗೆ ಶ್ರೀಯುತ ಜಿ ಎಸ್ ಪಾಟೀಲ್ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಶಾಸಕರ ಕಾರ್ಯಾಲಯ ರೋಣ ಇವರಿಗೆ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ವಿಷಯ: ಕೋಟು ಉಮಚಗಿ ಗ್ರಾಮದಿಂದ ಯರೇಹಂಚಿನಾಳ ಗ್ರಾಮದವರೆಗೆ ಈ ರಸ್ತೆ ಕಾಮಗಾರಿಯನ್ನು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಡಾಂಬರೀಕರಣವನ್ನು ಮಾಡಿಕೊಡುವ ಕುರಿತು. ಮಾನ್ಯರೇ, ಈ ಮೇಲೆ ಕಾಣಿಸಿದ ವಿಷಯ ಕುರಿತು ಕೊಪ್ಪಳ ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಬೆಂಗಳೂರು ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಅಂದಪ್ಪ ರುದ್ರಪ್ಪ ಕೋಳೂರ್ ಸಕ್ಕಿನ್ ಯರೇಹಂಚಿನಾಳ್ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಯರೇಹಂಚಿನಾಳ ಗ್ರಾಮದಿಂದ ಕೋಟು ಉಮಚಗಿ ಗ್ರಾಮದವರೆಗೆ ಈ ರಸ್ತೆ ಕಾಮಗಾರಿಯನ್ನು ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಈ ರಸ್ತೆಯನ್ನು ಡಾಂಬರೀಕರಣವನ್ನು ಮಾಡಿಕೊಡಬೇಕು ಎಂದು ಈ ಅರ್ಜಿ ಮೂಲಕ ತಮಗೆ ತಿಳಿಸಲಾಗಿದೆ. ಈಗಾಗಲೇ ಈ ರಸ್ತೆ ಯರೇಹಂಚಿನಾಳ ಗ್ರಾಮದ ಸೀಮೆಯವರಿಗೆ ಈ ರಸ್ತೆ ನಿರ್ಮಾಣ ಮಾಡಿದ್ದು, ಈಗ ಉಳಿದಿರುವ ರಸ್ತೆಯೆಂದರೆ ನಿಮ್ಮ ಭಾಗದ ರೋಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಕೋಟು ಉಮಚಗಿ ರಸ್ತೆ ಅಂದರೆ ಆರು ಕಿಲೋಮೀಟರ್ ರಸ್ತೆ ಉಳಿದುಕೊಂಡಿದೆ. ಈ ರಸ್ತೆಯನ್ನು ಮಾಡಿಕೊಟ್ಟರೆ ಯರೇಹಂಚಿನಾಳ ಗ್ರಾಮದಿಂದ ಇತರೆ ಊರುಗಳಿಗೆ ಕೋಟು ಉಮಚಗಿ ಅಬ್ಬೇಗಿರಿ ರೋಣ ನೇರವಾಗಿ ಬಾಗಲಕೋಟೆ ವಿಜಯಪುರ ರಸ್ತೆಯನ್ನು ಮಾಡಿ ಕೊಡದರೆ ಮುಂದೆ ಇತರೆ ಊರುಗಳಿಗೆ ಸಾರ್ವಜನಿಕರಿಗೆ ಬಸ್ ಸಂಚಾರದಲ್ಲಿ ಓಡಾಡಲು ರೈತಾಪಿ ಜನರಿಗೆ ಈ ರಸ್ತೆ ಜಿಲ್ಲಾ ಕೇಂದ್ರದಿಂದ ಅಬ್ಬಿಗೆರೆ ಕೋಟುಮಚಗಿ ಯರೇಹಂಚಿನಾಳ ಸಿದ್ದೇಕೊಪ್ಪ ಮಂಡಗೇರಿ ಇಟಗಿ ಮಸಬ ಹಂಚಿನಾಳ ಬಾಣಾಪುರ ಕೊಪ್ಪಳ ಬಳ್ಳಾರಿ ನೇರವಾಗಿ ಬೆಂಗಳೂರಿಗೆ ಹೋಗಲು ಈ ರಸ್ತೆ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗುತ್ತದೆ ಎಂದು ಈ ಅರ್ಜಿ ಮೂಲಕ ಸಾರ್ವಜನಿಕರು, ವ್ಯಾಪಾರಸ್ಥರು, ಶಾಲಾ ಮಕ್ಕಳು, ಗ್ರಾಮಸ್ಥರು ತಮ್ಮಲ್ಲಿ ಕೇಳಿಕೊಂಡಿದ್ದೇವೆ. ಈ ರಸ್ತೆ ಡಾಂಬರೀಕರಣವನ್ನು ಮಾಡಿಕೊಟ್ಟರೆ ಎಲ್ಲ ಸಾರ್ವಜನಿಕರಿಗೂ ತುಂಬ ಅನುಕೂಲವಾಗುತ್ತದೆ. ತುಂಬ ದಿನದಿಂದ ಈ ರಸ್ತೆ ಸಲುವಾಗಿ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸುತ್ತಾ ಬಂದರೂ ಕೂಡ ಈ ರಸ್ತೆ ನಿರ್ಮಾಣ ಮಾಡಲು ಕೊಂಡು ಬಂದಿಲ್ಲ. ಈಗಲಾದರೂ ಕಾಲ ಮಿಂಚಿಲ್ಲ. ತಾವುಗಳು ಈ ರಸ್ತೆಯನ್ನು ಕೂಡಲೇ ಕೈಗೊಳ್ಳಬೇಕೆಂದು ಈ ಮೂಲಕ ಮನವಿ ಮಾಡಿಕೊಂಡಿದ್ದೇವೆ. ದಯಾಳುಗಳಾದ ತಾವುಗಳು ಆದಷ್ಟು ಶೀಘ್ರದಲ್ಲೇ ನಮ್ಮ ಮನವಿಯನ್ನು ಪುರಸ್ಕರಿಸಿ ನಮ್ಮ ರೈತರಿಗೆ ಮತ್ತು ಮುಂದಿನ ಗ್ರಾಮಕ್ಕೆ ಹೋಗುವ ಈ ರಸ್ತೆಯನ್ನು ಈಡೇರಿಸಿ ಕೊಡುತ್ತೀರೆಂದು ನಾವು ಈ ಮನವಿಯಲ್ಲಿ ವಿನಂತಿಸಿಕೊಂಡಿದ್ದೇವೆ. ಧನ್ಯವಾದಗಳು. ಸ್ಥಳ ಯರೇಹಂಚಿನಾಳ ಐದು ಎಂಟು ಮೂರು ಎರಡು ಮೂರು ಎರಡು, ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು. ತಮ್ಮ ವಿಶ್ವಾಸಿಕರು ಶ್ರೀ ಅಂದಪ್ಪ ರುದ್ರಪ್ಪ ಕೋಳೂರು, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾ ಕೊಪ್ಪಳ, ತಾಲೂಕಾ ಕುಕನೂರು, ಸಾಕಿನ್ ಅಂಚೆ ಯರೇಹಂಚಿನಾಳ ಐದು ಎಂಟು ಮೂರು ಎರಡು ಮೂರು ಎರಡು.